ಫೈನಲ್ ಆಯ್ತು. ஒரு ದಂಡು ಚಮಚದ ರುಚಿಗೆ ಕಟ್ಟು ಮಣ್ಣ ಸಂಬಾರ ತುಪ್ಪನ ಕೂಟಿಂಡಿತುಳ ಚಾಯ್ ಮಿಕ್ಸ್ ಮಾಡೋ ಇಂಚೆ ಮುಚ್ಚಿದ್ದು ಬೆಚ್ಚತಿಂಗೆ ಹಚ್ಚಿ ಚೆನ್ನ ತಂಚ ಪಿಂಜ ಸರ್ವ್ ಮಾಡ್ಯವನ. ಹಾಯ್ ಗೈಸ್, ಎಲ್ಲರಿಗೂ ನಡ ಚಾನಲ್ಗೆ ಸ್ವಾಗತ ಮಾಡಿ. ನಿಂಗೆಲ್ಲರಿಗೂ ನಲ್ಲಮ್ಮೆ ಬೈಂದವಿ. ಅನನೆ ನಾನು ಪಂದಿಕರಿ ವಿಡಿಯೋ ನಂಗಡ ತಕ್ಕಲು ಪಿಂಜ ಎಳು ಮೆಂತೆರ ವಿಡಿಯೋ ಇಟ್ಟಂಗೆ ತುಂಬ ಜನ ರೆಸ್ಪಾಂಡ್ ಮಾಡಿದುಳಿರ. Thank you so much ಎಣ್ಣಿಂಡೆ. ಇಂದು ನಾನು ಪೆತ್ತವಕರು ಕೋಳಿ ಎರ್ಚಿನ ಬರ್ಕನ ಚೆನ್ನೈಲಿ ಏನನೆ ಬರ್ಪನ್ನು ಊಟನ ಭಾರಿ ಸುಲಭ ಉಂಟು. ನಂಗೆ ಪೆತ್ತವಕ್ಕೆ ಮಟನ್ ಫ್ರೈನ ಕೊಡಪ ಚ ಪನ್ನೆಂಡು ದಿವಸ ಆನ ಪಿಂಜ ಆಚಂಗಿ ಕೋಳಿ ಎರ್ಚಿನ ಕೂಡ ಬರ್ತಿದ್ದು ಕೊಡಪ ಒಂದರ ತಿಂಗ ಆನ ಪಿಂಜ ಪೆತ್ತಿದ್ದು ಒಂದರ ತಿಂಗ ಆನ ಪಿಂಜ ಬಾರಿ ನೋಟನ ಎನ್ನನೆ ಮಾಡುವಂದು ಬಾರಿ ಸುಲಭದಲ್ಲಿ ಕಾಟಿ ತಪ್ಪಿ ನಾನಿಂದು. ಅನ್ನನೆ ನಡ ಚಾನಲ್ಗೆ ನಿಂಗೆ ಫಸ್ಟ್ ಟೈಮ್ ನೋಟು ಹಚ್ಚಂಗೆ ಸಬ್ಸ್ಕ್ರೈಬ್ ಮಾಡಿ ನಿಂಗಡ ಫ್ರೆಂಡ್ಸ್ ಪಿಂಜ ಬೆಂದು ಚಾನಲ್ಗೆ ಶೇರ್ ಮಾಡಿ. ಅನನೆ ಪಕ್ಕത്തുള്ള ഒരു ಬೆಲ್ ಬಟನಕ್ಕೆ ഒരു ಟಚ್ ಕೊಡಿ ಅಚ್ಚ. ಅಕ್ಕ ನಿಂಗಕ್ಕೆ ನಾನು ಪುದಿಯ ಏದು ವೀಡಿಯೋ ಇಟ್ಟು ನಿಂಗೆ ஒரு ನೋಟಿಫಿಕೇಶನ್ ಬಪ್ಪ ಅಕ್ಕ ನಿಂಗೆ ಫಸ್ಟ್ ನೋಟಿಯೋಲು. ಓಕೆ, ಓರ್ ಕೆ ಜಿ ಎರ್ಚಿನ ಚಾಯೋಡೆ ಕತ್ತಿತ್ತು ಬೆಚ್ಚಂಡಿತುಳ್ಳ ನಾನು. ನೀರು ಚಾ ಚಾಯ್ತೆ ಬತ್ತಿ ಚುಟ್ಟು ನೀರು ಚೆನ್ನಾಗು ಇಪ್ಪಕ್ಕಾಗ ಏನಂಗಂಚಂಗಿ ಅದು ನೆಯ್ಲೇ ಬರ್ತೋಂಡು ನೀರುಂಡೆಂಗಿ ಲೇಟ್ ಆಪಚ ಪುನಃ ಚೆನ್ನ ನೀರು ಬಿಟ್ಟವ ಎರ್ಚಿಲು ಅನ್ನನೈತು ಚಾಯ್ತೆ ಕತ್ತಿರುಂಜ ಅದನ್ನ ನೀರೆಲ್ಲ ಬತ್ತಿ ಚುಟ್ಟಿದ್ದು ಬೆಚ್ಚೋಂಡು. ಫಸ್ಟ್ ಕಿಲ್ಲೋರು ಪಾತ್ರೆ ಬೆಚ್ಚೋನ ನಲ್ಲ ಮುಳು ಪಿಂಜ ಜೀರಿಗೆನ ಚಾಯೋಡೆ ಬರ್ತೋಂಡು ಈ ಕೋಳಿ ಎರ್ಚಿ ಬರ್ಪ ಕುಡೋಕಾಯ್ತು. ಅನನೈತು ಅದನ್ನ ಚಾಯೋಡೆ ಬರ್ತವನ. ಪಾತ್ರೆ ಚಾಯೋಡೆ ಬಿಸಿ ಆಯ್ತು. ಇಲ್ಲಿ ಒಂದರೆ ಚಮಚ ತ್ರಚ್ಚಕ್ಕೆ ನಲ್ಲ ಮುಳುನ ಆ್ಯಡ್ ಮಾಡಿಣಿತುಳ ನಾನು. ಅದನ್ನು ஒரு ದಂಡ ನಿಮಿಷ ಚಾಯೋಡೆ ಬರ್ತವನ. ದಂಡ ನಿಮಿಷ ಬರ್ತಿತ್ತಾನ ಪಿಂಜ ಪಿಂಜ ಜೀರಿಗೆ ಇಟ್ಟಂಡು ಬರ್ತೋಂಡು. ನಾನು ಚೆನ್ನ ಪಂದಿಕರಿ ಮಸಾಲೆ ಕೂಡ ಇಟ್ಟವಿ ಬಯ್ಯ ಬರ್ಪಕ ಪಕ್ಕ ಅನ್ನನಾಯ್ತು. ನಾನಿಲ್ಲಿ ಸಂಬರ ಇಟ್ಟಂಡಿತ್ಲ ನಾನಿಲ್ಲಿ ನಾಕು ಈ ಒಂದು ರೆಸಿಪಿನ ನಡ ಅಮ್ಮ ಎಣ್ಣೆ ತಂದೆ ನಾಕು ಹಂಗಕ್ಕೂ ಕೂಡ ನಲ್ಲಮ್ಮೆ ಬೈಂದವಿ. ನಲ್ಲ ಮುಳ್ಳು ಇಟ್ಟಂಡು ದಂಡ ನಿಮಿಷ ಹಚ್ಚಿ ಈಗ ಒಂದರ ಟೇಬಲ್ ಸ್ಪೂನ್ ಹಚ್ಚಕ್ಕೆ ಜೀರಿಗೆನ ಇಟ್ಟವನ. ಇದನ್ನು ಕೂಡ ಚಾಯೋಡ ಚೆನ್ನ ಕರ್ತಿದಾಪಚಕ್ಕೆ ಬರ್ತೋಂಡು. ಜಾಸ್ತಿನೂ ಕರ್ತಿದಾಪಕಾಗ ಬ್ರೌನ್ ಕಲರ್ ಬಪ್ಪನಿಗೆ ಬರ್ತೋಂಡು. ಬಾರಿ ಚಾಯ್ ಇಪ್ಪಚ ಈ ಥರ ಪೆತ್ತವಕ್ಕೆ ಎರ್ಚಿ ಬರ್ತಿತ್ತು ಕೊಡಪಲ್ಲ ಅದು ನಲ್ಲ ಚೋದಿ ಇಪ್ಪದು ನೆಯ್ಲೇ ಬರ್ಪಲ್ಲ ಬಾರಿ ಚಾಯಿಪ ಪಿಂಜ ತುಂಬ ದಿವಸ ಕೂಡ ಬೆಚ್ಚೋಲು. ಇದನ್ನು ஒரு ಪನ್ನೆರಡು ದಿವಸ ಎಲ್ಲ ಬೆಚ್ಚೋಲು ಒಂದು ಪಾಳಾಪ್ಲ ಇದು ನೆಯ್ಲೇ ಬರ್ಪನೆ ಕೊಂಡು. ಇದನ್ನು ಕುಟ್ಟಿ ಕಚ್ಚಂಗು ಪುಡಿ ಮಾಡಿ ಓಲು ಕಲ್ಲಲು ಇಲ್ಲ ಬಚ್ಚಂಗೆ ಚೆರಿಯ ಮಿಕ್ಸಿ ಜಾರ್ ಕಿಟ್ಟಂಡು ತರ್ತರಿ ಆಯ್ತು ಪೌಡ್ರ್ ಮಾಡಿ ಎಡತಿಂಗೆ ಹಚ್ಚಿ ಜಾಸ್ತಿ ನೈಸು ಕೂಡ ಮಾಡಿ ಹೋದು ಕೊಂಡ ನೋಡಿ ಈ ಥರ ಕಲರ್ ಚೇಂಜ್ ಹಚ್ಚಂಗೆ ಮಾದಿ. ಇದು ಚಾಯೋಡೆ ತಣಿ ಎಡೆ ಇದು ತಂಜ ಪಿಂಜ ಇದನ್ನು ತರ್ತರಿ ಆಯ್ತು ಪೌಡ್ರ್ ಮಾಡಿ ಅವನ ಇಚ್ಚ ಕಾಚಂಗೆ ಮಾದಿ. ಬಲ್ಲೆ ஒரு ಚಟ್ಟಿ ಬೆಚ್ಚೋನ ಚೆನ್ನಾಗಲ್ಲ ತಿಳಿತಿಡು ಅದು ಚಾಯೋಡೆ ಒಳಿಕೆಂಡು ಬೇವು ಚುಟ್ಟೋಂಡಲ್ಲ ஒரு ಕೆ ಜಿ ಎರ್ಚಿ ಉಂಡಲ್ಲ ಅನ್ನನೈತೆ ನಾನು ಚೆನ್ನಾಗಿ ಬಲ್ಯ ಪಾತ್ರೆನೇ ಬೆಚ್ಚಿಡ್ತುಳ ಬಾಂಡ್ಲಿನ ಬರ್ತೋಕೆ. ಚಾಯೋಡೆ ಬಿಸಿ ಆಯ್ತು. ஒரு ನಾಲ್ಕು ಚಮಚ ತ್ರಚ್ಚಕ್ಕೆ ನೆಯ್ಯಿ ಇಟ್ಟವನ. ನೆಯ್ಯಿ ಬಿಸಿ ಆಯ್ತು. ஒரு ಚಮಚ ಕಡು ಇಟ್ಟವನ. ಅದು ಚಾಯ್ತೆ ಪುಟ್ಟನ ಪಿನ್ನ ಬೆಳ್ಳುಳ್ಳಿನ ಜಜ್ಜಿದ್ ಬೆಚ್ಚಂಟುಲ್ಲ ಅದನ್ನ ಇಟ್ಟವನ. ஒரு ದಂಡು ನಿಮಿಷ ಬೆಳ್ಳುಳ್ಳಿನ ನೆಯ್ಯಲ್ಲಿ ಬರ್ತವನ.
ಬೆಳ್ಳುಳ್ಳಿ ಚಾಯೋಡೆ ಫ್ರೈ ಆನ ಪಿಂಜ ದಂಡು ಈರುಳ್ಳಿನ ಈ ಥರ ಚರಂಗನೆ ಕಟ್ ಮಾಡಿ ತಿಟ್ಟಂಡಿದ್ದಳು, ಅದನ್ನ ಇಟ್ಟಿದ್ದು ಬರ್ತವನ. ಈರುಳ್ಳಿ ಚಾಯ್ತ ಫ್ರೈ ಅಂದು ಚೆನ್ನಾಗಿ ಬ್ರೌನ್ ಕಲರ್ ಬರೋಂಡು ಈರುಳ್ಳಿ. ಭಾರಿ ಚೋದಿಪ್ಪ ಮಾತ್ರ. ಈ ಥರ ಮಟನ್ ಹಚ್ಚುಂಗನು ಬರ್ತಂಡು ತೆಂಗಿ ನೆಯ್ಲು ಪೆತ್ತವು ಕೊಡಪಕ್ಕೆಲ್ಲ ಅಚ್ಚ ಚಾಯಿಪ್ಪ ಇದು. ಈರುಳ್ಳಿ ಚಾಯೋಡೆ ಬೇವಡೆ. ಈರುಳ್ಳಿ ಈ ಥರ ಚಾಯ್ಲು ಫ್ರೈ ಅಂಡು ನೆಯ್ಲು ಇದು ಮದಿ. ಇಕ್ಕ ಇಕ್ಕ ಚೆನ್ನ ಕೋಡನರಿ ತೊಪ್ಪು ಇಟ್ಟವನ. ಈರುಳ್ಳಿ ಚಾಯೋಡೆ ಫ್ರೈ ಆಯ್ತು. ಇಕ್ಕ ಎರ್ಚಿನ ಇಟ್ಟವನ. ಚಾಯ್ತೆ ಅಳ್ಕೊಂಡಿರೋಂಡು ದಂಡ ನಿಮಿಷಕ್ಕೊಮ್ಮತ್ತೆ ಲೆಂಗಡಿ ಪತ್ತಿರುವ. ಒಂದು அஞ்சு ನಿಮಿಷ ನೆಯ್ಲು ಚಾಯೋಡೆ ಬರ್ತಿ ತಾನ ಪಿಂಜ ಪಿಂಜ ಉಪ್ಪೆಲ್ಲ ಇಟ್ಟುಕೊಂಡು ಪತ್ತು ನಿಮಿಷಕ್ಕೆಲ್ಲ ಇದನ್ನು ರೆಡಿ ಮಾಡಿ ಅವಳು. ಚೋದಕ್ಕೆ ತಕ್ಕಂತೆ ಉಪ್ಪು ಇಡೋಣ. ನಂಗೆ ನಾನಿಲ್ಲಿ ಉಪ್ಪು ಪೌಡ್ರ್ ಇಟ್ಟಂಡುಳ, ನಿಂಗೆ ಕಲ್ಲುಪ್ಪು ಬಣಿಂಗು ಇಟ್ಟೋಲು. ஒரு ಚಮಚ ರುಚಕ ಮಂಜ ಪುಡಿ ಕೂಡ ಇಟ್ಟವನ. ಚಾಯೋಡೆ ಮತ್ತೆ ಮಿಕ್ಸ್ ಮಾಡ್ಯವನ. ನಂಗೆ ಪೊಡಿ ಮಾಡಿದ್ದು ಬೆಚ್ಚಣಿಂಜತ್ತಲ್ಲ, ಆ ಮಸಾಲೆ ಪುಡಿನ ನಂಗೆ ಇಟ್ಟವನ. ಈಗ ಇದು ಇಟ್ಟಿ ತಾನ ಪಿಂಜ ನಂಗೆ ಇನ್ನು ಖಾರ ಬೋಂಡಿ ಹಚ್ಚಂಗಿ ಮಾತ್ರ ಮಳು ಪೌಡ್ರ್ ಇಟ್ಟಂತಿಂಗೆ ಹಚ್ಚಿ. ನಲ್ಲ ಮುಳು ಪೌಡ್ರ್ ಮದಿ ಎಣ್ಣೆಚ್ಚಂಗಿ ಹಿಂಗೆ ಅದೇ ಮದಿಯಪ್ಪ, ಜಾಸ್ತಿನೂ ಖಾರ ಮಾಡೋಕ್ಕಾಗ ಪೆತ್ತವಕ್ಕೆ. ಫೈನಲ್ ಆಯ್ತು ನಂಗಡ ಪೆತ್ತ ಒಪ್ಪರು ಕೋಳಿ ಎರ್ಚಿ ಬರ್ತದೆ ರೆಡಿ ಆಯ್ತು. ಇಕ್ಕ ಇದಂಗೆ ಚೆನ್ನ ಕಾಚಂಬುಳಿ ಇಟ್ಟವನ ನಂಗೆ ನೋಡಿ ಈ ಥರದ್ದು ರೆಡಿ ಆಯ್ತು. ಚೆನ್ನಾಗೇ ಚೆನ್ನ ಇಟ್ಟವನ, ಜಾಸ್ತಿ ಬೋಂಡ ಇಚ್ಚಕ್ಕೆ ಮದಿಯಪ್ಪ. ಚಾಯೋಡೆ ಇಟ್ಟಿತ್ತು ಮಿಕ್ಸ್ ಮಾಡ್ಯವನ. ಮಿಕ್ಸ್ ಮಾಡಿ ತಾನ ಪಿಂಜ ஒரு அஞ்சு ನಿಮಿಷ ಇದನ್ನು ಲೋ ಫ್ಲೇಮಲ್ಲಿ ಬೇವಿಚಿಟ್ಟವನ. ಅಣ್ಣ ನೆಯ್ಯೆಲ್ಲ ಪೊರ್ಮೆ ಬರೋಂಡು ಕ ಭಾರಿ ಚೋದಪ್ಪ ಇದು. ಫೈನಲ್ ಆಯ್ತು. ஒரு ದಂಡೆ ಚಮಚದ ರುಚಿಗೆ ಕಟ್ಟು ಮಣ್ಣ ಸಂಬಾರ ತುಪ್ಪನ ಕೂಟಿಂಡಿತುಳ. ಚಾಯ್ ಮಿಕ್ಸ್ ಮಾಡೋ ಇಂಚೆ ಮುಚ್ಚಿದ ಬೆಚ್ಚತಿಂಗೆ ಹಚ್ಚಿ ಚೆನ್ನ ತಂಚ ಪಿಂಜ ಸರ್ವ್ ಮಾಡ್ಯವನ. ಚೆನ್ನಾಗೂ ನೀರು ಕುಟ್ಟಿಯವಕ್ಕಾಗ ಆ ನೆಯ್ಯಲೇ ಬೇವು ಚುಟ್ಟುಂಡು ಅದು ಭಾರಿ ಚಾಯಪ್ಪ. ಸಂಬಾರ ತಪ್ಪು ಬಾಂಡ ಅಂಚಂಗಿ ನಿಂಗೆ ಸ್ಕಿಪ್ ಮಾಡಿ ಇಟ್ಟಿತೇ ಇಡೋಣ ಒಂದು ಇಲ್ಲ. ನೋಡಿ ಈ ಥರ ರೆಡಿ ಆಯಿತು. ನಿಂಗಕ್ಕೆ ನಾಡ ರೆಸಿಪೀಸ್ ಎಲ್ಲ ಇಷ್ಟ ಆಪ ಅಂದಾಚಂಗಿ, ನಿಂಗಕ್ಕೆ ಚೆನ್ನಾಗಿ ಚಂಗು ಯೂಸ್ ಆಪ ಅಂದಾಚಂಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಯೋಳಿ. ನಿಂಗಡ ಬೆಂದ ಚಂಗುದಿಯ ಪಿಂಜ ಫ್ರೆಂಡ್ಸಕ್ಕೆಲ್ಲ ಶೇರ್ ಮಾಡಿಯೋಳಿ. ಸೂಪರನ ಕೋಳಿ ಎರ್ಚಿ ಬರ್ತದೆ ಪೆತ್ತವಕ್ಕೆ ರೆಡಿ ಮಾಡಿತ್ತೋಡ. ನಿಂಗಳು ನಿಂಗಡ ಮನೇಲಿ ಇದನ್ನು ಟ್ರೈ ಮಾಡಿದ್ದು ಏನನೆ ಬಂತಂದು ನನಗೆ ಕಮೆಂಟಲ್ಲಿ ಅನ್ನುಂಡು. ಅನ್ನನೇ ನಿಂಗೆ ಎಂತ ಚಂಗು ಸಲಹೆ ಉಂಡೆಂಗು నాకు ಕಮೆಂಟ್లో ಉಂಡು. ಅನ್ನನೇ ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಯೋಳಿ. ಪಕ್ಕದಲ್ಲುಳ್ಳ ಆ ಬೆಲ್ ಐಕನ್ ಉಂಡಲ್ಲ, ಅದನ್ನು ಟಚ್ ಮಾಡೋದು ನಿಂಗೆ ಮರೆಯುತ್ತೆ. ನಿಂಗೆ ನಾನು ಅದನ್ನ ಟಚ್ ಮಾಡ್ಚಿಂಗೆ ನಿಂಗೆ ನಾನು ಏದು ವೀಡಿಯೋ ಇಟ್ಟಿದ್ದೀನಿ ಫಸ್ಟ್ ನೋಟಿಫಿಕೇಶನ್ ಪಾಪ. Thank you. ನಿಂಗೆ ನೋಟು ನಂಗೆ ತುಂಬ ತುಂಬ.